ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸುಜಾತ ಕಿಚನ್ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ, ಸುಸ್ವಾಗತ ಕೋರ್ತಾ ಇದ್ದೀನಿ. ನಿಮ್ಮ ಸುಜಾತ. ಇವತ್ತು ತುಂಬ ರುಚಿಕರವಾದ ಒಂದು heerekaiದು ತೊವ್ವೆ ಮಾಡಿ ತೋರಿಸ್ತಾ ಇದ್ದೀನಿ. ಎಂದೂ ನೀವು ತಿಂದಿರಲಿಕ್ಕಿಲ್ಲ, ಆ ಥರ ಚೆನ್ನಾಗಿದೆ. ಅಲ್ಲ ಮಾಡಿ ಟ್ರೈ ಮಾಡಿ ನೋಡಿ, ಇಲ್ಲ ಅಂದರೆ ಒಂದು ಹೇಗಾಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ನಾನು ಈ ಥರ ಮಾಡ್ತೀನಿ. ಇವಾಗ ಮೊದಲಿಗೆ ಒಂದು ಕುಕ್ಕರ್ಗೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ತೊಗರಿಬೇಳೆ, ಅದೇ ಒಂದು ಗ್ಲಾಸು ಹೆಸರುಬೇಳೆ ಎರಡು ಹಾಕ್ತೀನಿ. ಸ್ವಲ್ಪ ನೀರು ಹಾಕಿ ತೊಳ್ಕೊಂಡು ಇದು ಬೇಳೆ ಸರ್ತಿ 2-3 ಸರ್ತಿ ತೊಳಿಬೇಕಾಗುತ್ತೆ. ಹಾಗೆ ತೊಳೆದ್ಬಿಟ್ಟು ಅದನ್ನು ಕುಕ್ಕರಲ್ಲಿ ಹಾಕಿ ಒಂದು ಸ್ವಲ್ಪ ಎಣ್ಣೆ ಮತ್ತು 2 ಟೊಮೆಟೊ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೀನಿ, ಹಾಗೆ ಕರಿಬೇವು ಸೊಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ heerekaiನೂ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ heerekaiಯು ಸ್ವಲ್ಪ ಉಪ್ಪು ಹಿಡಿಬೇಕಂತ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆ ಕುಕ್ಕರಲ್ಲಿ ಮುಚ್ಚಿ ಒಂದು 3 ಸೀಟಿ ಹಾಕ್ತೀನಿ. ಸೀಟಿ ಹಾಕಿ ಸೈಡಿಗೆ ಇಟ್ಕೊಂಡಾಯಿತು. ಇವಾಗ ಅದಕ್ಕೊಂದು ಮಸಾಲೆ ರೆಡಿ ಮಾಡಬೇಕು. ಬಾಣಲಿಯಲ್ಲಿ ಒಂದು ಚಮಚ ಎಣ್ಣೆ ಹಾಕಿ ಒಂದು ಸ್ಪೂನು, ಹಾಗೆ ಎಣ್ಣೆ ಬಿಸಿ ಆಯಿತು. ಉದ್ದಿನಬೇಳೆ ಒಂದು ಚಮಚ, ಆಮೇಲೆ ಜೀರಿಗೆ, ಉದ್ದಿನಬೇಳೆ ಜೀರಿಗೆ ಒಂದು 4 ಹಸಿಮೆಣ್ಸಿನ್ಕಾಯಿ, ಶುಂಠಿ ಒಂದು ತುಂಡು, ಒಂದು ಅಡಿಕೆ ಗಾತ್ರದ್ದು ಕರಿಬೇವು ಸ್ವಲ್ಪ ಇದು ಹಾಕಿ ಸಣ್ಣ ಉರಿಯಲ್ಲಿ ಫುಲ್ ಘಮ ಬರುವ ತನಕ ಹುರಿಬೇಕು. ಹಸಿ ವಾಸನೆ ಹೋಗಬೇಕು. ಸ್ವಲ್ಪ ಇಂಗು ಹಾಕ್ಕೊಂಡೆ, ಇಂಗು ಮತ್ತು ತೆಂಗಿನಕಾಯಿ ತುರಿ ಇಷ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕು. ಅದು ಹುರಿ ಸೈಡಿಗೆ ಇಟ್ಕೊಂಡೆ. ಇವಾಗ ಒಂದು ಬಾಣಲಿಗೆ ತುಪ್ಪ, ಒಂದು ಎಣ್ಣೆ ಒಂದು ಚಮಚ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ಬ್ಯಾಡಗಿ ಮೆಣಸು, ಆಮೇಲೆ ಇದು ಕರಿಬೇವು ಎಲ್ಲ ಹಾಕಿ ಮುಚ್ಚಿಟ್ಟು ಅದು ಫ್ರೈ ಆಗ್ತಾ ಇತ್ತಲ್ಲ, ಆವಾಗ ನಾವು ಬೇಯಿಸಿ ಇಟ್ಕೊಂಡಿದ್ದ ಇದಿತ್ತಲ್ಲ heerekai ಅದನ್ನು ಹಾಕಿಬಿಟ್ಟೆ. ಆಮೇಲೆ ಮಸಾಲ ರುಬ್ಬಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದು ಹಾಕ್ಕೊಂಡೆ. ಎಲ್ಲ ಕುದೀತಾ ಇತ್ತು ಚೆನ್ನಾಗಿ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡು ಅರ್ಧ ಲಿಂಬೆ ಹಣ್ಣು ರಸ ಹಿಂಡಿದ್ದೀನಿ. ಆಯಿತು, ಆಲ್ಮೋಸ್ಟ್ ತೊವ್ವೆ ಮುಗಿದೇ ಹೋಯಿತು.
ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ನೀವು ಯಾವ ಥರ ಮಾಡ್ತೀರೋ ಅಂತ ಗೊತ್ತಿಲ್ಲ, ನಾನು ಈ ಥರ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಇನ್ನೂ ಒಂದು ಒಳ್ಳೊಳ್ಳೆ ಅಡುಗೆ ಮಾಡಿ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ನಮ್ಮ ಕುಂದಾಪುರದ ಕಡೆ ಅಡುಗೆ ನಿಮ್ಗೆ ಇಷ್ಟ ಆದರೆ ಮಾಡಿಕೊಳ್ಳಿ, ನಮ್ಮ ಊರಿನವರಿಗಂತೂ ಇಷ್ಟ ಆಗುತ್ತೆ. ಆಯಿತು, ಮುಗೀತು ನೋಡಿ. ನಾನು ಇವಾಗ ಏನು ಮಾಡಿದ್ದೆ ಅಂದರೆ ಮುದ್ದೆ ಮಾಡಿದ್ದೀನಿ. ಎರಡು ಮುದ್ದೆ ಜೊತೆ ಈ ಸಾರು ಹಾಕ್ಕೊಂಡು, ಇದು ಈ ತೊವ್ವೆ ಹಾಕ್ಕೊಂಡು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬಾಯ್, ಮತ್ತೆ ಸಿಗ್ತೀನಿ.